ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ಹಲವು ವರ್ಷಗಳ ಸಮಸ್ಯೆಗೆ ಬೀಳುತ್ತಾ ಬ್ರೇಕ್. ಹೌದು ವೀಕ್ಷಕರೇ, ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಕಂಟೆಪ್ಪನವರ ತೋಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜತ್ ಜಾಂಬೋಟ್ ರಾಜ್ಯ ಹೆದ್ದಾರಿಗೆ ಹೊಂದಿದ್ದು, ಶಾಲೆಗೆ ಬರುವ ಮಕ್ಕಳಿಗೆ ಪ್ರಾಣ ಭೀತಿ ಎದುರಾಗುತ್ತಿತ್ತು. ಮಕ್ಕಳು ಶಾಲೆಗೆ ಬರುವಾಗ ಹಾಗೂ ಶಾಲೆ ಬಿಟ್ಟಾಗ ರಸ್ತೆ ದಾಟಿಸೋಕೆ ಇಬ್ಬರು ಶಿಕ್ಷಕರು ಸನ್ನದ್ಧರಾಗಲೇಬೇಕು. ಈ ವಿಷಯವಾಗಿ ಈ ವಾರ್ಡ್ನ ಪುರಸಭೆ ಸದಸ್ಯ, ಮಕ್ಕಳ ಪಾಲಕರು ಹಾಗೂ ಶಾಲಾ ಶಿಕ್ಷಕರು ಸಂಬಂಧಪಟ್ಟವರಿಗೆ ಮನವಿ ಸಲ್ಲಿಸಿ ಬೇಸತ್ತು ಹೋಗಿದ್ದರು. ಕೊನೆಗೆ ಬೇಸತ್ತ ಜನರು ತಾವೇ ಖುದ್ದಾಗಿ ನಿಂತು ರಸ್ತೆ ತಡೆಗಳನ್ನು ನಿರ್ಮಿಸಿಕೊಂಡಿದ್ದರು. ಇದರಿಂದ ಅಪಘಾತದ ಸಂಖ್ಯೆ ಹೆಚ್ಚಾಗಬಹುದೆಂದು ಮಾಹಿತಿ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ ಹಾರುಗೇರಿ ಸಿಪಿಐ ರವಿಚಂದ್ರನ್ ರೋಡ್ ಬ್ರೇಕ್ಗಳನ್ನು ತೆರವು ಮಾಡುವಂತೆ ಸೂಚನೆ ನೀಡಿದರು. ಆದರೆ ಸಾರ್ವಜನಿಕರು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಬಂದು ಇದಕ್ಕೆ ಸೂಕ್ತ ಪರಿಹಾರ ನೀಡುವವರೆಗೂ ರೋಡ್ ಬ್ರೇಕ್ಗಳನ್ನು ತೆರವುಗೊಳಿಸುವುದಿಲ್ಲ ಎಂದು ಪಟ್ಟು ಹಿಡಿದು ಕುಳಿತರು. ಸಾರ್ವಜನಿಕರು ಪಟ್ಟ ಹಿಡಿದ ಪರಿಣಾಮವಾಗಿ ಲೋಕೋಪಯೋಗಿ ಇಲಾಖೆಯ ಸಹಾಯಕ ನಿರ್ವಾಹಕ ಅಭಿಯಂತರ ಕೆಎಸ್ ಹಂಚಿನಮನಿ ಸ್ಥಳಕ್ಕೆ ಭೇಟಿ ನೀಡಿ ಸಾರ್ವಜನಿಕ ಸಮಸ್ಯೆಗೆ ಸ್ಪಂದನೆ ನೀಡಿದರು. ಅಲ್ಲದೆ 2 ದಿನಗಳಲ್ಲಿ ವೈಜ್ಞಾನಿಕವಾಗಿ ಸೂಕ್ತ ರಸ್ತೆ ತಡೆಗಳನ್ನು ನಿರ್ಮಿಸಿ ಸೂಚನಾ ಫಲಕಗಳನ್ನು ಅಳವಡಿಸುವುದಾಗಿ ಅವರು ಭರವಸೆ ನೀಡಿದರು. ಏನೇ ಆಗಲಿ, ಶಾಲಾ ಕಾಲೇಜುಗಳ ಮುಂದೆ ಅಪಘಾತವಾಗದಂತೆ ನೋಡಿಕೊಳ್ಳಬೇಕೆಂದು ಚೇತಕ ಟಿವಿಯು ಆಗ್ರಹಿಸುತ್ತದೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ರಾಯಬಾಗದಿಂದ ವರದಿಗಾರರು ಸಂಜೀವ್ ಬ್ಯಾಕುಡೆ. ನಮಸ್ಕಾರ.
ಸರ್, ಎಷ್ಟು ದಿವಸ ಆಗುತ್ತೆ?
ಈಗ ಸುಳ ಅವ್ರೇ ನೋಡಿ, ಇದೇನು 1 2 ಎಷ್ಟು ರೀ?
ಎಷ್ಟು ದಿವಸ?
ಒಂದು 2 ದಿವಸ, ಎರಡು ಎರಡು ನಿಮ್ಮ ಮುಂದೆ 2 ದಿವಸ ಅವ್ರ ನಂಬರು ಕೊಡು. ಅದ ಲೇಬರ್ನ ಇದ್ರ ಸ್ಪೆಷಲ್ ಈ ಕಡೆ ತರಿಸ್ರಿ, ಇದು ಮಾಡೇ ಆಗ್ಬೇಕು, ಬೇರೆ ಕಡೆ ಹೋಗಿ. ಹಾಂ, ಇದೊಂದು ಯಾಕಂದ್ರೆ ಇದು ಆದ್ಯತೆ ಮೇಲೆ ತೊಗೊಂಡೆವು. ಸಾಲ ಇದೆ, ಸಾರ್ವಜನಿಕರು ಎಲ್ಲರೂ ಇಲ್ಲಿದಾರೆ, ಅವ್ರ ಹುಟ್ಟರು ಮಕ್ಳು ಅದಾವಿಲ್ಲ. ನಿಮ್ಮ ಕಂಟೈನರ್ ದೊಡ್ಡ ಅದನ್ನ ಹಾಂ ಇದು ಮಾಡೋಣ. ಪ್ರಿಯಾರಿಟಿ ಒಳಗೆ 2 ದಿವಸ ಮಾಡಿದ್ವಿ. ಹ್ಞೂ, ಈಗ ಅದನ್ನ ರಿಮೂವ್ ಮಾಡಿಸ್ತೇವೆ ನಾವು.
2 ದಿವ್ಸನಾಗ ಮಾಡಿ ಕೊಡ್ತಂತ ಹೇಳ್ಯಾರ ರೀ. 2 ದಿವ್ಸನಾಗ ಈಗಾಗಲೇ ನಾವು ಇಮಿಡಿಯೇಟ್ಲಿ ಆಗಲಿ ಸರ್ ಅಂತ ಹೇಳಿದ್ವಿ ರೀ. ಇಲ್ಲ, 2 ದಿವ್ಸನಾಗ ನಮ್ಗೆ ಟೈಮ್ ಕೊಡ್ರಿ, 2 ದಿವ್ಸನಾಗ ಹೋಗ್ತಾರೆ ಎಲ್ಲ ಲೇಬರ್ಸ್ ಕರೆಸಿ ಮಾಡಿ ಕೊಡ್ತಂತ ಹೇಳ್ಯಾರ ರೀ. ಈಗ ಅವರ ವಿಶ್ವಾಸ ಮ್ಯಾಗ ಸರ್ ನಾವೀಗ ಇದು ಮಾಡಿದ್ವಿ ರೀ. ಸಾರ್ವಜನಿಕರೆಲ್ಲ ಪೂರ ಒತ್ತಾಯ ಇಟ್ಟಿರ್ರಿ. ಈಗ ಸದ್ಯ ಮಾಡಿಕೊಡ್ರಿ ಸರ್, ನಮ್ಗೆ ಮಕ್ಳಿಗೆ ಭಾಳ ತೊಂದರೆ ಐತೆ ಅಂದ.
ಇಲ್ಲ, ನಾವು 2 ದಿವಸ ಟೈಮ್ ಕೊಡ್ರಿ, ಮಾಡಿಕೊಡ್ತೀನಿ ಅಂತ ಹೇಳ್ಯಾರ ಸರ್.
ಅಂದ್ರೆ ಶಾಶ್ವತವಾದಂಥ ಪರಿಹಾರ ಸಿಗ್ತೈತಿರೋ ಅಥವಾ ಟೆಂಪರರಿ News?
ಸರ್, ಜಿಗ್ಜಾಗ್ ಆ ಥರ ಶಾಶ್ವತ ಪರಿಹಾರ ಸರ್.
ಅವ್ರೇನು ಹೇಳಿದಾರೆ ರೀ?
ಜಿಗ್ಜಾಗ್ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ಸರ್.
ಏನು ಅವಶ್ಯಕತೆ ಐತಿ? ಎಲ್ಲ ಸೂಚನಾ ಫಲಕ, ಲೈಟ್,
ಲೈಟ, ಸೈಡ್ ಬೋರ್ಡ ಎಲ್ಲ ಮಾಡಿ ಕೊಡ್ತೀನಿ ಸರ್.
ಜಾಗ ಮಾಡಿ ಕೊಡ್ತೀವಿ ಅಂತ ಹೇಳಿದಾರೆ ಸರ್. ಅದಕ್ಕೆ ಲೈಟಿಂಗ್ ವ್ಯವಸ್ಥೆ ಮಾಡಿಕಿಸಿಂದ ಬೋರ್ಡ್ ಅದೆಲ್ಲ ಕೊಡ್ತಂತ ಹೇಳಿ ಸರ್. ಅದನ್ನು ಮಾಡಿಕೊಟ್ರಂದ್ರೆ ಪರಿಹಾರ ಆಕತ್ತೆ ಸರ್. ಅದು ಜಿಗ್ಜಾಗ ಮತ್ತು ಅವು ಬೋರ್ಡ, ಲೈಟಿಂಗ್ಸ್ ಎಲ್ಲ ಮಾಡಿಕೊಟ್ರಂದ್ರೆ ನಮ್ಗೆ ಪರಿಹಾರ ಆಕತ್ತೆ ಸರ್. ಯಾಕಂದ್ರೆ ಹುಡುಗರು ರೋಡ್ ಕ್ರಾಸ್ ಮಾಡೋಕೆ ತೊಂದರೆ ಭಾಳ ಐತೆ ಸರ್.